ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ ಇವತ್ತು ಈ ಹನ್ನೊಂದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಲಿದೆ, ಸೊ ಈ ಒಂದು ವಿಷಯದ ಕುರಿತಾಗಿ ನಿಮ್ಮ ಮುಂದೆ ಮಾಹಿತಿಯನ್ನು ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಈ ಹನ್ನೊಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರತಕ್ಕಂತಹ ಎಲ್ಲ ಪಹ ಫಲಾನುಭವಿಗಳು, ಎಲ್ಲ ಮಹಿಳೆಯರು ಇದನ್ನು ನೋಡಲೇಬೇಕು. ಯಾಕಂದ್ರೆ ನಿಮಗೆ ಈ ಐದು ವಸ್ತುಗಳು ಫ್ರೀಯಾಗಿ ಸಿಗ್ತಾ ಇದೆ. ಸೊ ಹಾಗಾದರೆ ಯಾವ ಯಾವ ವಸ್ತುಗಳನ್ನು ನೀವು ಪಡ್ಕೊಳ್ತೀರಿ, ಯಾವಾಗಿನಿಂದ ಪಡ್ಕೊಳ್ತೀರಿ, ಈ ನವೆಂಬರ್ ತಿಂಗಳಲ್ಲಿ ಕೊಡ್ತಾರಾ ಅಥವಾ ಇಲ್ವಾ? ಸೊ ಹಾಗಾದರೆ ಬನ್ನಿ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಯಾಕಪ್ಪ ಅಂದರೆ ನಿಮಗೆ ರೇಷನ್ ಜೊತೆಗೆ ಈ ಒಂದು ವಸ್ತುಗಳನ್ನು ಪಡ್ಕೊಳ್ಬೇಕಂದ್ರೆ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಕೊಡಬೇಕಾ ಅನ್ನುವಂತಹ ಸಂಶಯಗಳು ಕೂಡ ಎಲ್ಲ ಮಹಿಳೆಯರಿಗೂ ಉಂಟಾಗ್ಬಿಟ್ಟಿದೆ, ಎಲ್ಲ ಕುಟುಂಬಸ್ಥರಿಗೂ ಉಂಟಾಗ್ಬಿಟ್ಟಿದೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಕ್ಲಿಯರಿಟಿ ಕೊಡ್ತೀನಿ. ಸೊ ಟೋಟಲಿ ಇದರ ಬಗ್ಗೆ ಕೆ ಎಚ್ ಮುನಿಯಪ್ಪನವರು ಏನು ಪರ್ಸನಲಿ ಮಾಹಿತಿಯನ್ನು ಕೊಟ್ಟಿದ್ದಾರೋ ಅದ್ರ ಬಗ್ಗೆ ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ ಮಾಹಿತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣದವರೆಗೂ ಕೂಡ ಈಗ ದುಡ್ಡು ಬಂದಿರತಕ್ಕಂಥದ್ದು. ಅಂದರೆ ಇಪ್ಪತ್ತ್ಮೂರನೇ ಜಮಾ ಆಗಿಲ್ಲ, ಇಪ್ಪತ್ತೆರಡವರೆಗೂ ಕೂಡ ಜಮಾ ಆಗಿದೆ. ಟೋಟಲ್ ನಲವತ್ನಾಲ್ಕು ಸಾವಿರ ಮಹಿಳೆಯರು, ಅಂದರೆ ನಲವತ್ನಾಲ್ಕು ಸಾವಿರ ರೂಪಾಯಿಯನ್ನು ಮಹಿಳೆಯರು ಪಡ್ಕೊಂಡಿದ್ದಾರೆ ಒಬ್ಬೊಬ್ಬರು. ಅದರಲ್ಲಿ ಒಬ್ಬೊಬ್ಬರಿಗೆ ಹೆಚ್ಚು ಕಡಿಮೆ ಜಮಾ ಆಗಿರುತ್ತೆ. ಅಂದರೆ ಒಬ್ಬೊಬ್ರು ಲೇಟಾಗಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅವ್ರಿಗೆ ತಡ ಮಾಡಿ ಜಮಾ ಆಗಿದ್ರೆ ಕಡಿಮೆ ದುಡ್ಡು ಜಮಾ ಆಗಿರುತ್ತೆ. ಒಬ್ಬೊಬ್ಬರು ಸ್ಟಾರ್ಟಿಂಗೇನೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವ್ರಿಗೆ ಹೆಚ್ಚಾಗಿ ಜಮಾ ಆಗಿದೆ. ಹೀಗೆ ಅಪ್ಲಿಕೇಶನ್ ಕೂಡ ಹಾಕಿದ ಆಧಾರದ ಮೇಲೂ ಕೂಡ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಇನ್ನು ಮಧ್ಯದಲ್ಲಿ ಒಬ್ಬೊಬ್ರದ್ದು ಪೆಂಡಿಂಗ್ ಉಳಿದಿರುತ್ತು. ಅದು ಯಾವ ಕಾರಣಕ್ಕಾಗಿ ಅಂದರೆ ಬ್ಯಾಂಕ್ಗಳ ಅಕೌಂಟ್ಗಳು ಒಬ್ಬೊಬ್ಬರು ಚಾಲಿ ಇರ್ ಚಾಲ್ತಿಯಲ್ಲಿರುತ್ತೆ ಅಥವಾ ಒಬ್ಬೊಬ್ರದ್ದು ಚಾಲ್ತಿಯಲ್ಲಿಲ್ಲ. ಸೊ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳದ್ದು ಬ್ಯಾಂಕ್ ಅಕೌಂಟ್ಗಳನ್ನು ಇ ಕೆ ವೈ ಸಿ ಮಾಡಿಸಿರಲಿಲ್ಲ, ಅದನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಟ್ಟಿದ್ರು. ಅಲ್ಲಿ ಕೂಡ ತಡ ಆಗಿತ್ತು. ಹಾಗೆ ಸಾಕಷ್ಟು ಕಾರಣಗಳಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದು ನಿಲ್ಲೋದು ಈ ರೀತಿ ಆಗಿತ್ತು. ಇನ್ನು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಮಾಡಿದ್ದಾರೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು. ಸೊ ಹಾಗಾಗಿ ಅಲ್ಲಿ ಕೂಡ ನಿಮಗೆ ದುಡ್ಡು ಜಮಾ ಮಾಡಲಿಕ್ಕೆ ಡಿಲೇ ಆಗಿರುತ್ತೆ. ಯಾಕಂದರೆ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ನಿಮ್ಮ ಡೀಟೇಲ್ಸ್ ಫೆಚ್ ಆಗಿರೋದಿಲ್ಲ. ನಿಮ್ಮದು ಬಿ ಪಿ ಎಲ್ ಮೊದಲಿರುತ್ತೆ, ತದನಂತರ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗ್ತಿರುತ್ತೆ. ಸೊ ಕನ್ವರ್ಟ್ ಪೂರ್ತಿಯಾಗಿ ಆಗಿರೋದಿಲ್ಲ. ಹಾಗಾಗಿ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ನಿಮ್ಮದು ಬಿ ಪಿ ಎಲ್ ಇದೆಯೋ ಅಥವಾ ಎ ಪಿ ಎಲ್ ಇದೆಯೋ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ಸ್ವಲ್ಪ ತಡ ಆಗುತ್ತೆ. ಹಾಗಾಗಿ ಅಷ್ಟರೊಳಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ನಿಮ್ಮ ಖಾತೆಗಳಿಗೆ ಆ ಒಂದು ಸ್ಕೀಮ್ನ ದುಡ್ಡನ್ನು ಅಂದರೆ ಆ ತಿಂಗಳ ದುಡ್ಡನ್ನು ಹಾಕ್ಲಿಕ್ಕೆ ಆಗಿರೋದಿಲ್ಲ, ಅದು ಪೆಂಡಿಂಗ್ ಉಳಿದು ಬಿಟ್ಟಿರುತ್ತೆ. ಇನ್ನು ಉಳಿದಂತಹ ಕಂತುಗಳು ಜಮಾ ಆಗ್ತಾ ಬಂದಿರುತ್ತೆ. ಸೊ ಹೀಗೆ ಹೆಚ್ಚು ಕಡಿಮೆ ನಿಮಗೆ ದುಡ್ಡು ಜಮಾ ಆಗಿರುತ್ತೆ. ದಯಮಾಡಿ ಯಾರಿಗೆ ಎಷ್ಟು ದುಡ್ಡು ಜಮಾ ಆಗಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ದುಡ್ಡಿನಿಂದ ಏನು ಉಪಯೋಗ ಆಗಿದೆ ನಿಮಗೆ ಅಂದರೆ, ಒಬ್ಬೊಬ್ಬರೀಗ ಒಬ್ಬ ಅಜ್ಜಿ ಕೂಡ ಹೋಳಿಗೆ ಊಟವನ್ನು ಮಾಡಿಸಿದ್ರು. ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಬಹಳ ವೈರಲ್ ಆಗಿದ್ರು. ಅಲ್ಲಿ ಹೋಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭೇಟಿ ಕೊಡುವಂತಹ ಕೆಲಸ ಮಾಡಿದ್ರು. ಅವರ ಆಗು ಹೋಗುಗಳ ಬಗ್ಗೆ, ಏನು ತೊಂದರೆ ಇದೆ ಅದರ ಬಗ್ಗೆ, ಅದೇ ರೀತಿಯಾಗಿ ಅವರ ಸುತ್ತಮುತ್ತ ಇರತಕ್ಕಂತಹ ಮನೆಗಳ ಬಗ್ಗೆ, ಅದೇ ರೀತಿಯಾಗಿ ಅವರ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನು ಸೊಲ್ಯೂಷನ್ ಕೊಡೋದರ ಬಗ್ಗೆ ಸಂಪೂರ್ಣ ಡೀಟೇಲ್ಸನ್ನು ತಿಳ್ಕೊಂಡು ಅದಕ್ಕೆ ಪರಿಹಾರ ಕೊಡುವಂತಹ ಕೆಲಸ ಅವರು ಮಾಡಿದರು. ಸೊ ಅದೇ ರೀತಿಯಾಗಿ ಒಬ್ಬ ಅತ್ತೆ ಸೊಸೆ ಕೂಡ ಒಂದು ಕಿರಾಣಿ ಶಾಪನ್ನು ಕೂಡ ಇಟ್ಕೊಂಡಿದ್ರು. ಸೊ ಹೀಗೆ ಇದರಿಂದ ಏನು ಉಪಯೋಗ ಆಗಿದೆ, ಮಕ್ಕಳ ಶಾಲಾ ಫೀಸ್ಗಳನ್ನು ಕಟ್ಟಿದ್ದೀರಾ ಅಥವಾ ಇನ್ಯಾವುದೋ ವಸ್ತುಗಳನ್ನು ಖರೀದಿ ಮಾಡಿರ್ತೀರಾ, ನಿಮ್ಮ ಬ್ಯಾಂಕ್ ಲೋನನ್ನು ತುಂಬಿದ್ದೀರಾ, ಏನು ಯೂಸ್ ಆಗಿದೆ ಅದರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಮಾಡಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿದ್ರು ಅದನ್ನು ಏನಾದರೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬಂದಿದ್ರೆ ಅಥವಾ ಅವರ ಕೈ ಕೈಯಲ್ಲಿರ್ತಕ್ಕಂತಹ ಕೆಲಸಗಾರರಿಗೆ ಅದು ತಿಳಿದಿದ್ರೆ ಅವ್ರಿಗೆ ಏನಾದರೂ ಗಮನಕ್ಕೆ ತಂದಿದ್ದೆ ಆದರೆ, ಸೊ ನಿಮ್ಮಲ್ಲಿ ಬಂದು ಏನದನ್ನು ಚೆಕ್ ಅದನ್ನು ಬರೀ ನಿಮಗೆ ಇದನ್ನು ನಿಮಗೆ ಬರೀ ನಿಮ್ಮಲ್ಲಿರ್ತಕ್ಕಂತಹ ಏನು ತೊಂದರೆಗಳಿರ್ತಾವೋ ಅದರ ಬಗ್ಗೆ ಸೊಲ್ಯೂಷನ್ ಕೊಡೋದಷ್ಟೇ ಅಲ್ಲದೆ, ಸೊ ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗೋದ್ರ ಬಗ್ಗೆನೂ ಕೂಡ ಮಾಹಿತಿ ತಿಳಿಸ್ಕೊಡ್ತಾರೆ. ಮನೆ ಇಲ್ಲದವರಿಗೆ ಮನೆ ಕೊಡುವಂತಹ ಕೆಲಸ ಮಾಡ್ತಾರೆ. ಹೀಗೆ ಅನೇಕ ನಿಮಗೆ ಒಂದು ಸರ್ಕಾರದಿಂದ ಸೌಲಭ್ಯಗಳನ್ನು ಒದಗಿಸಿಕೊಡುವಂತಹ ಕೆಲಸ ಮಾಡ್ತಾರೆ. ಓಕೆನಾ? ಸೊ ಅದನ್ನು ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಮಾಡ್ಬೋದು. ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಬಹುದು. ಇನ್ನು ಸ್ನೇಹಿತರ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅದನ್ನು ಮೊದಲು ಹೇಳ್ಬಿಡ್ತೀನಿ. ನಂತರ ರೇಷನ್ ಕಾರ್ಡ್ ಇದ್ದಂಥವರಿಗೆ ವಸ್ತುಗಳ ಸಿಗೋದರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ಸದ್ಯಕ್ಕೆ ಹನ್ನೊಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಬರ್ತಾ ಇದ್ದು, ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ, ಅದೇ ರೀತಿಯಾಗಿ ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಯಾದಗಿರಿ, ಬೀದರ, ಮಂಡ್ಯ, ಕೊಪ್ಪಳ, ಬೆಳಗಾವಿ, ವಿಜಯನಗರ, ಧಾರವಾಡ ಈ ಒಂದು ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿಗಳು ಸಿಕ್ಕಿ ಬಂದಿರತಕ್ಕಂಥದ್ದು, ದೊರಕಿರ್ತಕ್ಕಂಥದ್ದು. ಆ ಒಂದು ಜಿಲ್ಲೆಗಳಲ್ಲಿ ಕೂಡ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಹಾಗಾದರೆ ಸ್ನೇಹಿತರೆ, ಎಲ್ಲ ಮಹಿಳೆಯರು ಕೂಡ ಈ ಒಂದು ದುಡ್ಡಿಗಾಗಿ ಕಾಯ್ತಾನೆ ಇದ್ದೀರಿ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದು ಗ್ಯಾರಂಟಿ. ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ. ಈಗ ಬರ್ ಬರಬೇಕಾಗಿರ್ತಕ್ಕಂಥದ್ದು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ಹಣ. ಅದರಲ್ಲಿ ಯಾವ ಕಂತುಗಳು ಮಿಸ್ ಆಗೋದಿಲ್ಲ. ಡೈರೆಕ್ಟಾಗಿ ನಿಮಗೆ ನವ ನವೆಂಬರ್ ತಿಂಗಳ ದುಡ್ಡು ಜಮಾ ಮಾಡೋದಿಲ್ಲ. ಮೊದಲು ಹಿಂದಿನ ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ, ತದನಂತರ ಮುಂದಿನ ಕಂತುಗಳನ್ನು ಕೊಡುವಂಥದ್ದು. ಸೊ ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿರೋದಿದೆ, ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡೋದಿಲ್ಲ, ವರಿ ಮಾಡ್ಕೊಳ್ಬೇಡಿ. ಯಾವ ಕಂತುಗಳನ್ನು ಕೊಡಬೇಕಾಗಿದೆ ಅದನ್ನು ನಾವು ಮೊದಲು ಕ್ಲಿಯರ್ ಮಾಡಿ, ತಡ ಆದರೂ ಅದನ್ನು ಮೊದಲು ಕ್ಲಿಯರ್ ಮಾಡ್ತೀವಿ, ತದನಂತರ ಉಳಿದಂತಹ ಕಂತುಗಳನ್ನು ಜಮಾ ಮಾಡಿ ಕೊಡ್ತೇವೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಇದು ಒಂದು ಕಡೆ ಆದರೆ ಸ್ನೇಹಿತರೆ, ಇನ್ನು ಬಿ ಪಿ ಎಲ್ ಹಾಗೂ A P L ration card ಇದ್ದಂಥವರಿಗೆ ಐದು ವಸ್ತುಗಳು ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿ ದೊರಕಿದೆ. ಆಲ್ಮೋಸ್ಟ್ ಅನೇಕ ಫಲಾನುಭವಿಗಳಿಗೆ ಇದರ ಇದರ ಬಗ್ಗೆ ಗೊತ್ತಿದೆ. ಆದರೆ ಇದಕ್ಕೆ ಏನು ಡಾಕ್ಯುಮೆಂಟ್ಸ್ಗಳನ್ನು ಹೆಚ್ಚುವರಿ ಕೊಡಬೇಕಾ, ನಾವು ರೇಷನ್ ಅಂಗಡಿಗಳಿಗೆ ಹೋಗಿ ಏನಾದರೂ ಡಾಕ್ಯುಮೆಂಟ್ಸ್ಗಳು ಕೊಟ್ಟು ಅಥವಾ ಏನಾದರೂ ಮತ್ತೇನಾದರೂ ಡೀಟೇಲ್ಸ್ ಇದರ ಬಗ್ಗೆ ಕೊಡಬೇಕಾ ಅನ್ನುವಂಥದ್ದು ಬಹಳಷ್ಟು ಜನರ ಕ್ವಶನ್ ಆಗಿದೆ. ಸೊ ಒಂದು ಹೇಳ್ಬಿಡ್ತೀನಿ ಕೇಳಿ, ನೀವು ಅಕ್ಕಿಯನ್ನು ಹೇಗೆ ಪಡ್ಕೊಳ್ತಾ ಇದ್ರಿ ಹಾಗೆ ರೇಷನ್ನಲ್ಲಿ ಕೂಡ ಈಗ ಈ ವಸ್ತುಗಳನ್ನು ಪಡ್ಕೊಳ್ತೀರಿ. ಇದಕ್ಕೋಸ್ಕರ ನೀವು ಪರ್ಸ್ನಲಿ ಮತ್ತೆ ಬೇರೆ ಡಾಕ್ಯುಮೆಂಟ್ಸ್ಗಳನ್ನು ಕೊಡೋದಾಗಿರಲಿ ಅಥವಾ ಇನ್ನಿತರ ಕಡೆ ಭೇಟಿ ಕೊಟ್ಟು ಈ ಒಂದು ವಸ್ತುಗಳು ಸಿಗುವ ಹಾಗೆ ಮಾಡಬಹುದಾ, ಈ ರೀತಿ ಏನು ಇಟ್ಕೊಂಡಿದ್ರೆ ಅದನ್ನು ತಲೆಯಲ್ಲಿ ತೆಗೆದು ಹಾಕಿಬಿಡಿ. ನೀವೇನೂ ಇಲ್ಲ, ರೇಷನ್ ಪ್ರತಿ ತಿಂಗಳು ಹೇಗೆ ತೆಗೆದುಕೊಂಡು ಬರ್ತಾ ಇರ್ತೀರಿ ಹಾಗೆ ರೇಷನ್ ಜೊತೆಗೆ ಈ ಒಂದು ಕಿಟ್ಟನ್ನು ಕೂಡ ತೆಗೆದುಕೊಂಡು ಮನೆಗೆ ಬರಬಹುದು, ಇಷ್ಟೇ, ಮತ್ತೇನಿಲ್ಲ. ನಿಮ್ಮ ಹತ್ರ ಬಿ ಪಿ ಎಲ್ ಹಾಗೂ A P L ration card ಇದ್ದರೆ ಈ ಒಂದು ಐದು ಕೆ ಜಿ ಅಕ್ಕಿಯ ಜೊತೆಗೇನೆ ಐದು ಕೆ ಒಂದು ಐದು ಕೆ ಜಿ ಉಳ್ಳ ಒಂದು ಕಿಟ್ ಕೂಡ ಸಿಗುತ್ತೆ. ಅದರಲ್ಲಿ ಬೇಳೆಕಾಳುಗಳು ಒಂದು ಕೆ ಜಿ, ಅದೇ ರೀತಿಯಾಗಿ ತೊಗರಿಬೇಳೆ ಒಂದು ಕೆ ಜಿ ಸಿಗೋದಾಗಿರಲಿ, ಗಾಣದ ಎಣ್ಣೆ, ಸಕ್ಕರೆ, ಉಪ್ಪು, ಈ ರೀತಿಯಾಗಿ ಮೂರರಿಂದ ನಾಲ್ಕೈದು ಐಟಮ್ಸ್ಗಳು ಆ ಒಂದು ಕಿಟ್ನಲ್ಲಿ ನಿಮಗೆ ಸಿಗುವಂಥದ್ದು. ಅದನ್ನು ಐದಕ್ಕಿಂತ ಹೆಚ್ಚಿನ ಜನರಿದ್ದರೆ, ನಾಲ್ಕಕ್ಕಿಂತ ಕಡಿಮೆ ಇದ್ದರೆ, ಐದಕ್ಕಿಂತ ಹೆಚ್ಚಳ ಏನಾದರೂ ನಿಮ್ಮ ಮನೆಯಲ್ಲಿ ಕುಟುಂಬಸ್ಥರಿದ್ದರೆ, ರೇಷನ್ ಕಾರ್ಡ್ನಲ್ಲಿ ಹೆಸರಿದ್ದರೆ ಅವರಿಗೆ ಒಂದೂವರೆ ಕೆ ಜಿಯ ಹಾಗೆ ಸಿಗುವಂತಹ ಸಾಧ್ಯತೆ ಕೂಡ ಇದೆ ಅಂತೆ. ಸೊ ಮೊದಲು ಈಗ ಬಂದು ನೋಡಿದ್ರೆ ನಮಗೆ ಕ್ಲಿಯರಿಟಿ ಸಿಕ್ಬಿಡುತ್ತೆ. ಅಂದರೆ ಈ ತಿಂಗಳಲ್ಲಿ ಬರೋದಿದೆ, ನವೆಂಬರ್ನಲ್ಲಿನೇ ನಿಮಗೆ ಸಿಗೋದಿದೆ. ಒಂದೊಂದು ಹಳ್ಳಿಯಲ್ಲಿ ಮಿಸ್ ಕೂಡ ಆಗಬಹುದು. ಯಾಕಂದರೆ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮ, ಹಳ್ಳಿ ಅನ್ನೋದೇ ಪ್ರತಿಯೊಂದು ಓಣೆಗಳಲ್ಲಿ ಕೂಡ ಇದನ್ನು ಸರಬರಾಜು ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಸರ್ಕಾರ ಒಂದೊಂದು ಕಡೆ ಸರಬರಾಜು ಮಾಡಿರುತ್ತೆ, ಇನ್ನು ಒಂದೊಂದು ಕಡೆ ಮಿಸ್ ಆಗಿರುತ್ತೆ. ಹಾಗಂತ ಹೇಳ್ಬಿಟ್ಟು ನೀವು ನ್ಯಾಯಬೆಲೆ ಅಂಗಡಿಯವ್ರಿಗೆ ಕೇಳಲ್ದೆ ಕೊಂಡ್ರಬೇಡಿ. ಸೊ ಅಲ್ಲಿರ್ತಕ್ಕಂತಹ ರೇಷನ್ನಲ್ಲಿ ಕೂಡ ಕಿಟ್ಗಳು ಇದಾವ ಇಲ್ವಾ ಅಂತ ಚೆಕ್ ಮಾಡಿ, ಕಿಟ್ಗಳು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿ. ಸರ್ಕಾರ ಕೊಟ್ಟಿರಲಿಲ್ಲ ಅಂದರೆ ಅದು ಬೇರೆ ವಿಷಯ. ಸರ್ಕಾರ ಕೊಟ್ಟಿದೆ ಆದರೂ ಸಹಿತ ನಿಮಗೆ ಕೊಡ್ತಾ ಇಲ್ಲ ಅಂದರೆ ಅದು ಅವರ ತಪ್ಪು. ಅವರ ಏನು ಆ್ಯಕ್ಷನ್ ತೊಗೊಳ್ಬೇಕು ಅದನ್ನು ನೀವು ಆ್ಯಕ್ಷನ್ ತಗೋಬೇಕಪ್ಪ ಅಂದರೆ, ನಿಮಗೆ ಸರಿಯಾಗಿ ರೇಷನ್ ಸಿಗ್ತಾ ಇಲ್ಲಪ್ಪ ಅಂದರೆ, ನಿಮಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ration card helpline number Karnataka ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಅದರ ಬಗ್ಗೆ ನಿಮಗೆ ಡೀಟೇಲ್ಸ್ ಸಿಕ್ಬಿಡುತ್ತೆ. ಅಲ್ಲಿಂದ ಫೋನ್ ಮಾಡಿ ನೀವು ನಿಮ್ಮ ಜಿಲ್ಲೆ, ತಾಲೂಕು, ಏರಿಯಾ ಎಲ್ಲ ಕೂಡ ಹೇಳಿ ಅವರ ಬಗ್ಗೆ ಮಾಹಿತಿಯನ್ನು ತಿಳಿಸಿ, ಅವರು ಅದರ ಮೇಲೆ ಏನು ಕ್ರಮವನ್ನು ಕೈಗೊಳ್ಳಬೇಕು ಅದರ ಬಗ್ಗೆ ತೆಗೆದುಕೊಳ್ತಾರೆ ಕ್ರಮವನ್ನು. ಸೊ ಒಟ್ಟಾರೆಯಾಗಿ ಈ ನವೆಂಬರ್ ತಿಂಗಳು ಹಿಡ್ಕೊಂಡು ನಿಮಗೆ ಈ ಕಿಟ್ಟನ್ನು ಸಿಗ್ತಾ ಇದೆ. ಇದನ್ನು ನೀವು ಪಡ್ಕೊಂಡು ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅದನ್ನು ನೀವು ಪಡ್ಕೊಳ್ಬಹುದು. ಸೊ ಈ ವಿಷಯವನ್ನು ಪ್ರತಿಯೊಬ್ಬ ರೇಷನ್ ಕಾರ್ಡ್ ಇದ್ದಂಥವರಿಗೆ ಶೇರ್ ಮಾಡಿ.